ಇನ್ನೇನು ಅವರೆಕಾಯಿ ಸೀಸನ್ ಮುಗಿತಾ ಬಂತು. ಆದ್ರೆ ಒಂದ್ಸಲನಾದ್ರೂ ಅವರೆಕಾಳು ಮತ್ತೆ ಅವರೆಕಾಯಿ ತಟ್ಟೆಯಲ್ಲಿ ಈ ತರ ಬಸ್ಸಾರು ಮಾಡಿ ತಿಂದಿಲ್ಲ ಅಂದ್ರೆ ನೀವು ಈ ವರ್ಷ ಅವರೆಕಾಯಿ ತಿಂದು ಪ್ರಯೋಜನ ಇಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಆ ತರ ಒಂದು ಸಾರನ್ನ ನೀವು ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಅರ್ಥ. ಈಗ ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ವಿಡಿಯೋನ ಸೇವ್ ಮಾಡ್ಕೊಂಡು ನಮ್ಮ ಪೇಜ್ನ ಮರೀದೆ ಫಾಲೋ ಮಾಡ್ಕೊಳ್ಳಿ. ವಿಡಿಯೋಸ್ಗೆ ವ್ಯೂಸ್ ಎಲ್ಲ ತುಂಬಾನೇ ಚೆನ್ನಾಗಿ ಬರ್ತಿದೆ, ಆದ್ರೆ ಯಾರಿಗೂ ಫಾಲೋ ಬಟನ್ ಕಾಣಿಸ್ತಿಲ್ಲ ಅನ್ಸುತ್ತೆ. ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ. ಮೊದಲು ಅವರೆಕಾಳು ಮತ್ತೆ ತಟ್ಟೆನ ಈ ತರ ಬಿಡಿಸ್ಕೊಂಡು ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಏನಾದ್ರೂ ಹುಳು ಇದ್ರೆ ಈಚೆ ಬರುತ್ತೆ. ಆಮೇಲೆ ನೀರಲ್ಲಿ ಕ್ಲೀನ್ ಮಾಡಿ ಕುದೀತಿರೋ ನೀರಿಗೆ ಉಪ್ಪು ಹಾಕೊಂಡು ಮೊದಲು ಅವರೆಕಾಳು ರೆಡ್ ಚಿಲ್ಲಿನ ಹಾಕಿ ಬೇಯಿಸ್ಕೊಳ್ಳಿ. ಸ್ವಲ್ಪ ಬೆಂದ್ಮೇಲೆ ಅವರೆಕಾಯಿ ತಟ್ಟೆ ಇರುತ್ತಲ್ಲ, ಅದನ್ನ ಹಾಕೊಂಡು ಬೇಯಿಸ್ಕೊಳ್ಳಿ. ಫಸ್ಟೇ ಹಾಕಿದ್ರೆ ಎಲ್ಲ ಬೆಂದ್ಬಿಡುತ್ತೆ. ಈಗ ಪಲ್ಯಗೆ ಒಗ್ಗರಣೆ ಹಾಕಿ ಮಸಾಲ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಮೆಣಸು, ಜೀರಿಗೆ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಬೆಂದಿರೋ ಅವರೆಕಾಳು ಇರುತ್ತಲ್ಲ ಅದನ್ನ ಇಳಿಸಿ ಬಗ್ಸ್ಕೊಂಡು ಅದ್ರಲ್ಲಿರೋ ರೆಡ್ ಚಿಲ್ಲಿ ಅವರೆಕಾಳನ್ನ ಸ್ವಲ್ಪ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಬೆಂದಿರೋ ಅವರೆಕಾಳಲ್ಲಿ ಬಂದಿರೋ ನೀರಿರುತ್ತಲ್ಲ, ಆ ನೀರ್ಗೆ ಮಸಾಲಾನ ಮಿಕ್ಸ್ ಮಾಡ್ಕೊಂಡು ಸಾರ್ನ ಚೆನ್ನಾಗಿ ಕುದಿಯಕ್ ಬಿಡಿ. ಮತ್ತೆ ಬೆಂದಿರೋ ಅವರೆಕಾಳನ್ನ ಚೆಂದಾಗಿ ಹಿಂಡ್ಬಿಟ್ಟು ಆಲ್ರೆಡಿ ಮಾಡಿಟ್ಟಿರೋ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೇ, ಅವರೆಕಾಯಿ ತಟ್ಟೆ ಬಸ್ಸಾರು ರೆಡಿ ಆಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂತಾ ಇದ್ರೆ ಯಾವ ಮಟನ್ ಸಾರು ಇದ್ರ ಮುಂದೆ ನಿಲ್ಲಕ್ಕಾಗಲ್ಲ, ಅಷ್ಟೊಂದು ಸಖತ್ತಾಗಿರುತ್ತೆ. ಅದ್ರಲ್ಲೂ ಆ ಪಲ್ಯ ಅಂತೂ ಎಷ್ಟು ತಿಂದ್ರು ತಿಂದಂಗೆ ಇರಲ್ಲ, ತಿಂತಾನೆ ಇರ್ಬೇಕನ್ಸುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ನಿಮ್ ಮನೇಲಿ ಈ ತರ ಮಾಡ್ತಿದ್ದೀರಾ ಅಂದ್ರೆ ಯಾವ ತರ ಮಾಡ್ತೀರಾ ಅಂತ ಖಂಡಿತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಹಂಗೆ ಫಾಲೋನು ಮಾಡ್ಕೊಳ್ರಪ್ಪ, ಯಾರು ಫಾಲೋನೇ ಮಾಡ್ತಿಲ್ಲ ಅನ್ಸುತ್ತೆ. Thank you.